Hello, hi Durga.
North India research ಮುಗಿಸ್ಕೊಂಡು ಇವಾಗ ತಾನೇ ಬಂದೆ. ಬಂದ ತಕ್ಷಣ ನಿಮ್ ಜ್ಞಾಪಕ ಬಂತು. ನೀವೇನ್ ಮಾಡ್ತಿದ್ದೀರಾ?
ಹ್ಮ್ ನಾನು ನಿನ್ನಾಗೆ ಟೂರ್ನಲ್ಲೇ ಇದ್ದೆ. ಅಮೇರಿಕನ್ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿದು ಫೈವ್ ಸ್ಟಾರ್ ಹೋಟೆಲ್ ಪ್ರಾಜೆಕ್ಟ್, ತುಂಬ ಕಾಂಪ್ಲಿಕೇಟೆಡ್ ವರ್ಕ್.
ಆ ಫೈವ್ ಸ್ಟಾರ್ ಹೋಟೆಲ್ ಪ್ರಾಜೆಕ್ಟ್ ಮಧ್ಯೆ ನಾನು ಮರ್ತ್ಬಿಟ್ರ? ಹ್ಮ್
ಮರೆಯೋಕ್ಕಾಗುತ್ತಾ? ಯಾರೂ ಇಲ್ದಿರ ನನಗೆ ನೀನ್ ತಾನೇ ಜೀವ. ದುರ್ಗಾ, ಹೇ ದುರ್ಗಾ, ದುರ್ಗಾ, ಹ್ಮ್ ಯಾಕೇನು ಮಾತಾಡ್ತಾ ಇಲ್ಲ? ನನ್ನ ಮೇಲೆ ಕೋಪನಾ? ಒಂದು ನಿಜ ಹೇಳ, ಈ ಸಲ ಶಿವಪುರಕ್ಕೆ ಬಂದ್ರೆ ನಿನ್ನ ಕರ್ಕೊಂಡೇ ವಾಪಸ್ ಬರೋದು.
ಹ್ಮ್ ಸುಮ್ಮನೆ ಎಲ್ಲ ಸುಳ್ಳು.
ಪ್ರಾಮಿಸ್. ನಿನಗೋಸ್ಕರ ತಾಲಿ ಮಾಡಿಸಿ ತುಂಬ ದಿನ ಆಯ್ತು, ಅದನ್ನ ತಗೊಂಡು ನಿನ್ನ ಹತ್ರ ಬರ್ತಾ ಇದ್ದೀನಿ. <laughs> ಅದರಲ್ಲಿ ಹೇಗೆ ನಡೀತಾ ಇದೆ ನಿನ್ನ ರಿಸರ್ಚು? ನೋಡು, ಇನ್ಮೇಲೆ ಈ ರಿಸರ್ಚ್ ಗಿಸರ್ಚ್ ಎಲ್ಲ ಬಿಟ್ಟು ನನ್ನ ಮದುವೆ ಆಗಿ ನನ್ನ ನನ್ನ ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡಿಕೊಂಡು ಸಂಸಾರ ಅನ್ನೋ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ತಗೋ. ಏನಂತೀರಾ?
ಕೃಷ್ಣ,
ಏ ಯಾಕೆ
ಏನೂ ಇಲ್ಲ, ನಾನು ನಿಮ್ಗೊಂದು ವಿಷಯ ಹೇಳಬೇಕು. ನಾನು ನಿಮ್ಮನ್ನ ಅರ್ಜೆಂಟಾಗಿ ನೋಡ್ಬೇಕು.
ಇಷ್ಟು ದಿನ ನೋಡಿದ್ದು ಸಾಕಾಗಿಲ್ವಾ?
ಹ್ಮ್ ಈ ಜನ್ಮ ಪೂರ್ತಿ ನಿಮ್ಮನ್ನ ನೋಡ್ತಾ ಇದ್ರು ನನ್ನ ಆಸೆ ತೀರಲ್ಲ. ಯಾವಾಗ ಬರೋದು?
ಬರ್ತೀನಿ Within seven days.
ಯಾವಾಗ ಯಾವಾಗ ಯಾವಾಗ? Krishna, thank you thank you.
ಪುಟ್ಟಿ, ಅವ್ರು ಬರೋಷ್ಟ್ರಲ್ಲಿ ತಿಂಡಿ ರೆಡಿಯಾಗಿರ್ಬೇಕು, ಇಲ್ದಿದ್ರೆ ನಮ್ಮಿಬ್ಬರು ಹುರಿದು ಉಪ್ಪಾಕ್ತಾರಷ್ಟೆ.
ಅದಕ್ಕೆ ಏನು ಇಬ್ರು ಸೇರ್ಕೊಂಡು ಯುದ್ಧ ಮಾಡ್ತಿರೋ ಹಾಗಿದೆ?
ಶೋ ಬಿಡು, ನಮ್ಮಿಬ್ರದ್ದು ಇದ್ದಿದ್ದೆ. ಬಾ.
ದುರ್ಗವ್ವ, ಎಷ್ಟ್ ದಿನ ಆಗೋಯ್ತು ನಿಮ್ಮ ನೋಡಿ.
ಆ ಹೌದಲ್ಲ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ನೋಡಕ್ ಹೇಗ್ ಸಾಧ್ಯನೇ? ಇವ್ರಣ್ಣ ಆ ಬಂಗ್ಲೆಯಿಂದ ಬಿದ್ದಿದ್ದಾರೆ, ಇನ್ ಇವಳು ಆ ಹಳೆ ಹಾಳು ಮುಳು ವಸ್ತು ಹುಡುಕ್ತಾ ಊರು ಸುತ್ತಾ ಇರ್ತಾಳೆ.
ಹ್ಮ್
ಈಗ್ಲಾದ್ರೂ ನೋಡಕ್ ಸಿಕ್ಕಿದ್ರಲ್ಲ, ಅದೇ ನಮ್ಮ ಅದೃಷ್ಟ.
ದುರ್ಗಾ, ಏನೋ ವಿಷಯ ಕಿವಿ ಬಿತ್ತು.
ಹ್ಮ್, ವಿಷಯನಾ? ಏನದು?
ಹೇಳಲ್ಲ.
ಅದಕ್ಕೆ ಏನು ಅಂತ ಹೇಳಿ. ಅದಕ್ಕೆ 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 ಪ್ಲೀಸ್ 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 ಏನು ಅಂತ ಹೇಳಿ ಅದಕ್ಕೆ.
ಹ್ಮ್ ಹ್ಮ್ ಹೇಳ್ತೀನಿ.
ಹ್ಮ್,
ನಿಮ್ಮಣ್ಣ ಆ ಶಿವಪುರ ಬಂಗ್ಲೆ ನೋಡಿಸಿ ಇಂಜಿನಿಯರ್ ಜೆ ಕೆ ಪ್ಲಾನ್ ಪ್ರಕಾರ ದೊಡ್ಡ ಬಂಗ್ಲೆ ಕಟ್ಟಿಸ್ತಾರಂತೆ. ಅಲ್ಲಿ ಬಾಮೆದ ಜೇಕಿನೂ ತಂಗಿ ದುರ್ಗಾದೇವಿನೂ ಕೂಡ ಹಾಕ್ತಾರಂತೆ.
ಏನಾಯ್ತು? ಅಯ್ಯೋ, ಅದಕ್ಕೆ ರಕ್ತ ಬರ್ತಾ ಇದೆ. ಪುಟಿ, ಅರ್ಶಿನ ಇಲ್ಲಿ.
ಅಲ್ಲೇ ಇದೆ ನೋಡಿ, ಈಗ ತಂದೆ.
ಹಾ, ಬಟ್ಟೆ ತಗೊಂಡ್ ಬಾ, ಬೇಗ ಬಾ.
ಇವತ್ತು ಶುಕ್ರವಾರ, ರಕ್ತ ಕೆಳಗೆ ಬೀಳಬಾರ್ದು.
ಸರಿ ಸರಿ, ನೀವು ಹೋಗು. ಕಟ್ಲಮ್ಮ?
ನಾನ್ ಕಟ್ಕೊಳ್ತೀನಿ ಬಿಡು.
ಅದಕ್ಕೆ ಯಾರಿವ್ರು?
ಇವರ ರಂಗಜ್ಜಿ ಅಂತ, ಪಾಪ ಅನಾಥೆ. ನಾನ್ ಗರ್ಭಿಣಿ ಅಲ್ವಾ, ನನ್ಗೆ ಸಹಾಯಕ್ಕಿರ್ಲಿ ಅಂತ ನಿಮ್ಮ ಅಣ್ಣ ಕರ್ಕೊಂಡ್ ಬಂದ್ರು.
ಓಹ್, ಎಷ್ಟೊಂದು ಭಯಂಕರವಾದ ಮುಖ ಅಲ್ಲ, ನಾನು ಹೆದರ್ಕೊಂಡ್ಬಿಟ್ಟೆ.
ನಿಮ್ಮ ಅಣ್ಣ ಬಂದ್ರು ಅಂತ ಕಾಣುತ್ತೆ.
Bruno, get the paper. Nanjunda,
ಬರ್ತೀನಿ ಸರ್.
ಗಾಡಿ ಶೆಡ್ಡಲ್ಲಿಡು.
ಆ ಆಯ್ತು ಬಿಡಿ. ಅಬ್ಬಾ.
ಹಾಯ್ ಅಣ್ಣ,
ಹಾಯ್ ದುರ್ಗಾ, <laughs> ನನ್ ಮುದ್ದು ತಂಗಿ. ಹ್ಮ್, ರಿಸರ್ಚ್ ಎಲ್ಲ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಿದೆ.
ಹ್ಮ್, ಅದ್ ಸರಿ, ಯಾವಾಗ ಬಂದ್ರಿ ತಾವು?
ಬೆಳಗ್ಗೆನೆ ಬಂದೆ.
ಶಿವಮುತ್ತು ಕರೆಕ್ಟ್ ಟೈಮ್ ಬಂದ?
ಹಾ, Train ಬರಕ್ ಮುಂಚೆನೆ ನನಗೋಸ್ಕರ ಸ್ಟೇಷನಲ್ಲಿ ಬಂದು ಕಾಯ್ತಾ ಇದ್ದ.
thank god. Is it? ಇವತ್ತಾದ್ರೂ ಸರಿಯಾದ ಸಮಯಕ್ಕೆ ಬಂದಲ್ಲ, ನಿನ್ನ ಅದೃಷ್ಟ. ಆ ಅಯ್ಯಯ್ಯೋ, ಏನಾಯ್ತು ನನ್ನ ಮುದ್ದಿನ ಹೆಂಡತಿಗೆ? ತಮ್ಮ ಕೈಗೇನಾಯ್ತು?
ತರಕಾರಿ ಹಚ್ಬೇಕಾರೆ ಕೈ ಕುಯ್ಕೊಂಡ್ಬಿಟ್ಟೆ.
ಅಷ್ಟೇನಾ? ಇಷ್ಟು ಸಾಕು, ಇವತ್ತೆಲ್ಲ ಅಷ್ಟೇ. ಮುಖಾನ ಅವಳೆ ಬೂದ್ಗುಂಬಳಕಾಯಿ ತರ ಊದಿಸ್ಕೊಂಡಿರ್ತಾಳೆ.
ಪಾಪ ಸುಮ್ಮನೆ ಅದಕ್ಕೇನು ರೇಗಿಸ್ಬೇಡ.
ಲಕ್ಷ್ಮಿ, ಒಂದ್ ಕಪ್ ಟೀ.
ಅದಕ್ಕೆ ನನಗೂ ಒಂದ್ ಕಪ್ಪು.
ನೋಡ್ ದುರ್ಗಾ, ನಿನ್ನ ಹತ್ರ ಮುಖ್ಯವಾದ ವಿಷಯ ಮಾತಾಡ್ಬೇಕು.
ಏನಣ್ಣ?
ನಿನ್ ಜೇಕೆಗಿಷ್ಟ, ಜೇಕೆ ನಿನಗಿಷ್ಟ, ನೀವಿಬ್ರು ನನಗೆ ತುಂಬಾ ಇಷ್ಟ. ನೀವಿಬ್ರು ಸೇರಿ ಮಾತಾಡ್ಕೊಂಡು ಇಂಥ ದಿನನೇ ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಸಾಕು, ಮಿಕ್ಕಿದ್ದಿನೆಲ್ಲ ನಾನು ನೋಡ್ಕೋತೀನಿ.
ಛೀ, ಹೋಗೋಣ.
ಯಾಕೆ ಸದ್ಯಕ್ಕೀಗ ಬೇಡ ಅನ್ಕೊಂಡಿದ್ದೀರಾ?
ಹಾ, ಹಾಗೇನಿಲ್ಲ.
ಹಾಗಾದ್ರೆ ಈಗ್ಲೇ ರೆಡಿನಾ?
ಹ್ಮ್
Thank you
thank you ಅದಕ್ಕೆ.
ದುರ್ಗಾ.
ಹ್ಮ್
ನಿಮ್ಮ ಅತ್ತಿಗೆಗೆ ಕೋಪ ಬಂದಾಗ ತುಂಬಾ ಸುಂದರವಾಗಿ ಕಾಣ್ತಾಳೆ. ನಾನು ಮೊದಲನೇ ಸಲ ನೋಡಿದಾಗ ಹೀಗೆ ಕೋಪದಿಂದ ಮುಖ ಊದಿಸ್ಕೊಂಡಿದ್ಲು. ಹ್ಮ್, ಅದಕ್ಕೆ ನಾನು ಬಿದ್ದೋದೆ. ಹ್ಮ್, ಆಹಾ, ನಾಚಿಕೆ ನೋಡು, ಒಳ್ಳೆ ಆಫ್ರಿಕಾದ ಚಿಂಪಾಂಜಿ ತರ.
ನಗು ನಿಲ್ಲಿಸ್ಬೇಕು ಅಂತಲೇ ಬ್ರೇಕ್ ಹಾಕ್ದೆ, ಆದ್ರೆ ನಿಲ್ಲಿಲ್ಲ. ಇವತ್ತಿನ ಊಟ ಬಂಬಾಟ್. ಎರಡು ಮೊಳ ತಂದಿದೀವಿ.
ನನ್ನಿಂದಾಗಲ್ಲಪ್ಪ, ಈ ಪ್ರಾಣಿಗಳನ್ನ ಕೊಲ್ಲೋದು ಮಹಾಪಾಪ.
ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ಕೊಂದಿದ್ ಪಾಪ ತಿಂದ್ರೆ ಹೋಗುತ್ತೆ. ನಂಜುಂಡ,
ಆ ನಾನು ಪುಟ್ಟಿ ಸೇರ್ಕೊಂಡು ರೆಡಿ ಮಾಡ್ಬಿಡ್ತೀವಿ.
ಆ ಕೆಲಸ ನಾವು ಮಾಡ್ತೀವಿ, ನೀನ್ ಹೋಗ ಮನೆ ಕ್ಲೀನ್ ಮಾಡು. ಇನ್ ಎರಡು ಮೂರು ದಿವಸದಲ್ಲಿ ನಾವು ಅಲ್ಲಿಗೆ ಶಿಫ್ಟ್ ಆಗ್ತೀವಿ.
ಹ್ಮ್ ಫ್ಯಾಂಟಾಸ್ಟಿಕ್.
ಓಂ ಹ್ರೀಂ ರೋಂ ಓಂ ಮಾಂಕಾಯ ನಮಃ. ಓಂ ಸೆಲ್ಯುಲಾರ್ ಫೋನಾಯ ನಮಃ. ಓ ಓಂ ಟೈಟಾನಿಕಾಯ ನಮಃ. ಓಂ ಪೇಜರಾಯ ನಮಃ. ಇವಳು ಸಾಧಾರಣವಾದ ಹೆಣ್ಣಲ್ಲ, ಇವಳು ರಕ್ತವನ್ನು ಐಸ್ ಕ್ರೀಮ್ ಪೆಪ್ಸಿ ತರ ಕುಡಿತಾಳೆ. ಇವಳೊಬ್ಬಳೇ ಅಲ್ಲ, ಇವಳ ಜೊತೆ ಇನ್ನೂ ಒಂಬತ್ತು ಜನ ಇದ್ದಾರೆ. ಓಂ ಡ್ರಿಂಕ್ಸಾಯ ನಮಃ.
ಅಯ್ಯೋ, ಒಂಬತ್ತು ಜನನಾ? ನನ್ ಗಂಡನ್ ಗತಿ.
ತಗೋ, ಇದರಲ್ಲಿರೋ ತಾಯ್ತಾನ್ ತಗೊಂಡೋಗಿ ನಿನ್ ಗಂಡನ ಸೊಂಟಕ್ಕೆ ಕಟ್ಟು. ಯಾವ ಪೀಡೆ ಪಿಶಾಚಿನೂ ಏನು ಮಾಡಕ್ಕಾಗಲ್ಲ. ಒಂದು ಕಂಡೀಷನ್, ಇದನ್ನು ಕಟ್ಟೋವರೆಗೂ ಒಂದು ಮಾತು ಕೂಡ ಆಡ್ಕೂಡ್ದು, ಎಚ್ಚರಿಕೆ. ತಗೋ, ಧೈರ್ಯವಾಗಿ ಕಟ್ಟು. ಆ ಪಿಶಾಚಿಗೆ ಗಂಡಸು ರಕ್ತಾನೇ ಬೇಕು. ಆ ಮನೆಗೆ ನಿನ್ನ ಗಂಡ ಕಾಲಿಡಕ್ಕಿನ್ನ ಮುಂಚೆ ಧೈರ್ಯವಾಗಿ ಅವನ ಸೊಂಟಕ್ಕೆ ಇದನ್ನ ಕಟ್ಟು. ಮಗ್ಗಭೀರಾಯ ನಮಃ.
ಹಿಡಿದು ನೀನು ಈಗ ಹೊರಟು ನಿಂತಿರುವೆ. ಆ ಅಯ್ಯೋ ಓ ಆಹಾ ಆಹಾ. ಈ ಹಳೆ ಬಂಗ್ಲೆಗೆ ಎಷ್ಟು ದೊಡ್ಡ ಗೇಟ್ ಬೇರೆ. ಆಹಾ. ಈ ಬಂಗ್ಲೆಲ್ ಬೇರೆ ದೆವ್ವ ಭೂತ ಇದೆ ಅಂತ ಹೇಳ್ತಾರೆ. ಇದ್ರುವೆ ನನ್ನ ಹೆಂಡತಿಗಿಂತ ದೊಡ್ಡ ಭೂತ ಇರಕ್ ಸಾಧ್ಯ ಇಲ್ಲ. ಒಂದ್ ವೇಳೆ ಇದ್ರೆ ಒಂದ್ ಕೈ ನೋಡ್ಕೊಂಡ್ಬಿಡ್ತೀನಿ. ಆ
ಏನ ನಂಜುಂಡ, ಎದ್ರಕೊಂಬಿಟ್ಯಾ?
ಹ್ಮ್ ಹ್ಮ್
ಏನೋ ತೊಳೆಯಕೊಂಟಂಗೈತೆ.
ಇಲ್ಲ, ಒಳಗಡೆ ಫಂಕ್ಷನ್ ಅರೇಂಜ್ ಮಾಡಿದ್ದಾರೆ, ಒಳ್ಳೆ ಊಟನೂ ಹಾಕ್ತಾರೆ, ಜೊತೆಗೆ ವಡೆ ಪಾಯಸನೂ ಇದೆ. ಇವತ್ತು ನನ್ ತಿಥಿ.
ಯಾಕ್ಲ ನಂಜುಂಡ, ನಿಂಗೇನ್ ಉಚ್ಚಿ ಚಿಡಿತಾ?
ಹಾ, ಹಿಡಿತು, ನೆನ್ನೆ ಹಿಡಿತು. ನಿನಗೂ ಒಂದ್ ಕೆಜಿ ಕೊಡ್ತೀನಿ ತಗ. ಮಗನೇ, ನನಗೆ ಬಂದು ಹೆದರ್ತಿದೆ ಅಲ್ಲಿ. ಹಾ, ಹೋಗಾಚೆಗೆ. ಇನ್ನೊಂದ್ಸತಿ ಸಿಕ್ಕು ನಿನ್ ಕೈಯ ಕಾಲ ಮುರಿದತ್ಲಾಗೆ ನಾಯಿ ನರಿಗಳಿಗೆ ಹಾಕ್ಬಿಡ್ತೀನಿ. ಅಯ್ಯ, ಬರ್ತಿದ್ದಂಗೆ ಎಡವುತ್ತಾ ಇದ್ದೀನಿ. ಛೇ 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 ಛೇ, ಯಮಧರ್ಮನ ಎಂಥ ಬಂಗ್ಲೆ, ಹಗಲೊತ್ತೆ ಒಳಕಿರಕ್ಕಾಗಲ್ಲ ಅನ್ಸುತ್ತೆ. ಅಲ್ಲ, ನಮ್ಮ ಯಜಮಾನ್ರು ಬುದ್ಧಿ ಇದೆಯಾ? ಹೋಗಿ ಹೋಗಿ ಈ ಬಂಗ್ಲೆ ತಗೊಂಡಿದಾರಲ್ಲ, ಅವ್ರಿಗೇನಾದ್ರೂ ಹುಚ್ಚಿಗೆ ಹಿಡ್ದಿದ್ಯಾ ಅಂತ. ಇದು ಬೇರೆ ಬಕೆಟು. ಏ ದೆವ್ವಭೂತಗಳೇ, ನಾನು ನಂಜನಗೂಡು ನಂಜುಂಡ ಬಂದಿದ್ದೀನಿ. ನನಗೂ ನಿಮ್ಗೂ ಯಾವ ದ್ವೇಷನೂ ಇಲ್ಲ. ಹಂಗೇನಾರು ಇದ್ರೆ ಏನು ಮಾಡಕ್ ಆಗಕ್ಕಿಲ್ಲ. ನಾನು ಬಂದಿದ್ದೀನಿ, ಹುಷಾರ್. ನಿಮ್ಮ ಗ್ರಾಚಾರ ಕಾದಿದೆ. ಆಹಾಹಾಹಾಹಾ. ಇವತ್ತು ಇರೋ ದೇವ್ಗಳ ಹೆಣ ಎಲ್ಲ ತಾಚಕ್ ಹಾಕ್ಬಿಡ್ಬೇಕು. ಹ್ಮ್ ಈಗ ಗೊತ್ತಾಯ್ತಾ ಈ ನಂಜುಂಡ ಯಾರು ಅಂತ? ಇಲ್ಲಿ ಬರ್ತಿದ್ದಾಗ್ಲೇ ಆ ಊರಿನ ಜನ ಏನ್ ಹೇಳ್ತಾ ಇದ್ರು? ಇಲ್ಲಿ ದೆವ್ವ ಇದೆ, ಪೀಡೆ ಇದೆ, ಪಿಶಾಚಿ ಇದೆ ಅಂತ ಸುಮ್ನೆ ಎದುರ್ಸ ಕೇಳ್ತಾ ಇದ್ರು. ಬ್ಯಾವಾರ್ಸಿ ನನ್ ಮಕ್ಳ ತಕೊಂಬಂದು ಏ ಟಣ ಟಡ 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 ಟಣ. ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು, ಬಹದ್ದೂರ್ ಗಂಡು. ನೀನೇನೋ ನಂಜುಂಡ, ಪರವಾಗಿಲ್ಲ, ನೀನು ಚೆನ್ನಾಗೇ ಇದೆಯಾ? ಒಳ್ಳೆ ಟೇಟ್ ಮುಸ್ರಿ ಇದ್ದಾಗೆ ಇದೆಯಾ? ಚೀಕಳ್ಳ. ಏ ಅಯ್ಯಪ್ಪ. ಕಾಣದಿಹ ಕೈಯೊಂದು ಸೂತ್ರ ಹಿಡಿದಿದೆ. ಎಲ್ಲಿ?
ಅಯ್ಯೋ ಬಿಟ್ಬಿಡು ನನ್ನ, ಬಿಟ್ಬಿಡು ನನ್ನ, ಸಾಯಿಸ್ಬೇಡ. ನನ್ ರಕ್ತ ಕುಡಿದ್ರೆ ನಿನ್ಗೇನು ಪ್ರಯೋಜನ ಆಗಲ್ಲ, ಯಾಕೆಂದ್ರೆ ನನ್ಗೆ ಡಯಾಬಿಟಿಸ್ ಇದೆ. ಏ ಬಿಟ್ಬಿಡು ಬಿಟ್ಬಿಡು, ನಾನು ಏಕಪತ್ನಿ ರಕ್ತಸ್ಥ, ನನ್ನನ್ನು ಏನು ಮಾಡ್ಬೇಡ, ಸಾಯಿಸ್ಬೇಡ, ನನ್ ಚೀಲ ಹಾಳು ಮಾಡ್ಬೇಡ, ಪಂಚ ಕೈ ಹಾಕ್ಬೇಡ, ಅಯ್ಯೋ ಬಿಟ್ಬಿಡು ನನ್ನ. ಈ ಏಟ್ನ ಹಿಂದೆ ಎಲ್ಲೋ ತಿಂದಂಗೆ ಜ್ಞಾಪಕ ಇದೆಯಲ್ಲ, ನನ್ನ ಹೆಂಡತಿ ಏನಾರು ಬಂದಿದ್ದಾಳ? ಏ ನೀನ್ ಯಾಕೆ ನೀನ್ ಯಾಕೆ ಇಲ್ಲಿ ಬರಕ್ಕೋದೆ? ಓ ನೀನ್ ಅಲ್ಲಿಗೆ ಬಂದ್ಯಾ? ಅದಕ್ಕೆ ಅಂತ ನಮ್ಮ ಮನೆ ಇದೆ, ಹೋಗ ಅಲ್ಲಿಗೆ. ಈ ಭೂತ್ ಬಂಗ್ಲೆ ಯಾಕೆ ಬೇಕು ನಿನ್ಗೆ? ಏ ಬಿಡು, ನೀನ್ ನನ್ನ ಹಾಳು ಮಾಡಕ್ಕೆ ಬಂದ್ಯೇನೆ? ಏಯ್ ಆ ಹಿಡಿ ನನ್ನ ನೋಡೋಣ. ಏ ಏ ಬಿಡ ನನ್ನ, ಬಿಟ್ಬಿಡ, ದಯವಿಟ್ಟು ಬಿಟ್ಬಿಡ, ಬಿಟ್ಬಿಡ. ಅಯ್ಯೋ
ಉಫ್, ಎದ್ದೇಳೆಯ.
ಅಯ್ಯ ಅಯ್ಯ
ಅಬ್ಬಾ. ಹ್ಮ್.
ಅಯ್ಯ ಬಡತದೆ, ನನ್ನನ್ನು ಹಾಳು ಮಾಡಕ್ಕೆ ಬಂದೇನೆ.
ಅಯ್ಯ ಮೂದೇವಿ, ಆ ತಾಯ್ತ ಕಟ್ಟೋಗಕ್ ಬಂದೆ. ಅದನ್ನ ಕಟ್ಕೊಂಡ್ರೆ ಯಾವ ದೆವ್ವ ಪಿಶಾಚಿನೂ ನಿನ್ನ ಹತ್ರ ಬರಕಿಲ್ವಂತೆ.
ಅದನ್ನ ಬಗಳ್ಬಿಟ್ಟು ತಾನೇ ತಾಯ್ತ ಕಟ್ಟಬೇಕು. ಹ್ಮ್
ಹಾ, ಆ ತಾಯ್ತ ಕೈಯಲ್ಲಿರೋ ಗಂಟ ನಿನ್ನ ಹತ್ರ ಮಾತಾಡ್ಬಾರ್ದು. ಹಂಗೆ ಏನಾರು ಮಾತಾಡಿದ್ರೆ ಆ ತಾಯ್ತದ ಶಕ್ತಿ ಹೊಂಟೈತದೆ ಅಂತ ನಮ್ಮ ಮಂತ್ರವಾದಿ ಹೇಳಿದ್ರು.
ಆ ನಿನ್ನನ್ ಯಾವ ಮದ್ವೆ ಅದನ್ನ ಆಗ್ಲೇ ಅರ್ಧ ಶಕ್ತಿ ಹೊಂಟೋಯ್ತು, ಇನ್ ಉಳಿದಿರೋದ್ ಸ್ವಲ್ಪ.
ಹ್ಮ್ ಹ್ಮ್ ಏ ಸರಿ ಸರಿ, ಮೊದ್ಲ ಪಂಚಾಯತ್ ಕಟ್ಕ.
ಆ ದೇವ ಪಿಶಾಚಿ ಹೊಡ್ಕೊಂಡು ಹೋಗ್ಲಿ, ನಿನಗೇನೆ ಕಷ್ಟ? <laughs> ಇದೈತಲ್ಲ ಅಂದ್ರೆ ನಿನ್ನ ಮಂತ್ರವಾದಿ ಕೊಟ್ಟಿರೋ ತಾಯ್ತ ಐತಲ್ಲ ಅಂದೆ.
ಆ ಹ್ಮ್ ಏ ಏ ಫೋನು.
ಅಯ್ಯ ಬಾ ಬಾ.
ಹ್ಮ್.
Hello Nanjangud Nanjunda P P king
Telephone exchange ಇಂದ ಕನೆಕ್ಷನ್ ಕೊಟ್ಟಿದ್ದೀವಿ.
telephone ಎಕ್ಸ್ಚೇಂಜಾ? ಯೋ, ನಿನಗೇನಾದ್ರೂ ಬುದ್ಧಿ ಗಿದ್ದಿ ಇದೆಯೇನಯ್ಯ? ಫೋನ್ ಕನೆಕ್ಷನ್ ಕೊಟ್ಟಿರೋದಕ್ಕೂ ಫೋನ್ ಮಾಡಿ ಹೇಳ್ಬೇಕಾ? ಇಡೆಯ ಫೋನ್ನ, ಇಡೆಯ.
Hello, J K speaking.
ಏ ಜೆಕೆ, ನಾನ್ ಕಣ ವಿಜಯ್.
ಹಾಯ್, ಬರ್ತೀನಿ ಕಣೋ.
ಬರ್ತೀನಿ ಅಂತ ಹೇಳ್ದೆ,
ಅಲ್ಲಿಗೆ ಬಂದರೆ ನನಗೂ ಒಂದು ಬದಲಾವಣೆ ಇರುತ್ತಲ್ವಾ?
ಅದಕ್ಕೆ ಬರಕ್ ಹೇಳಿದ್ದು. ಯಾವಾಗ ಬರ್ತೀಯಾ?
Is Friday, next Friday I'm there.
Okay.
Oh, current ಹೋಯ್ತು. ವಿಜಯ್, ನಾನು ಬರೋ ವಿಷಯ ದುರ್ಗಾಗೆ ಹೇಳಬೇಡ, ಅವಳಿಗೆ ಒಂದು ಸರ್ಪ್ರೈಸ್ ಕೊಡೋಣ.
ಹಾ
Okay?
Okay, bye, good night. J K ನಮ್ಮ ಬಂಗ್ಲೆಗೆ ಬರ್ತಿದ್ದಾನೆ.
ನನ್ಗ್ಯಾಕೋ ತುಂಬಾ ಭಯ ಆಗ್ತಿದೆ ರೀ.
ಭಯನಾ? ಹುಚ್ಚಿ,
ನನಗೆ ನನಗೆ ನಿಮ್ಮನ್ ಬಿಟ್ರೆ ಬೇರೆ ಯಾರು ಇಲ್ಲ.
ಶಿವಪುರದ ಬಂಗ್ಲೆಗೆ ನಾವು ಹೋಗ್ಬಾರ್ದು ಅಂತ ಸ್ವಾಮೀಜಿ ಹೇಳಿದ್ರು ತಾನೆ? ಹ್ಮ್, ನೀನ್ ನನ್ನ ಜೊತೆಲಿ ಬರ್ದೇ ಇರಬಹುದು, ಆದ್ರೆ ನಾವು ಅಲ್ಲೇ ವಾಸ ಮಾಡೋದು. ಅರೆ ಲಕ್ಷ್ಮಿ, ಅಳೋಕ್ ನಾನೇ ನಂದೆ. ನೋಡು, ನಿನ್ ಹೊಟ್ಟೆಲ್ ಬೆಳಿತಿರೋ ಈ ಮಗುಗೆ ಯಾವ ಕೊರತೆನೂ ಆಗ್ಬಾರ್ದು. ಓಕೆ, ನಾಳೆನೆ ನಾವಿಬ್ರು ಸ್ವಾಮೀಜಿ ನೋಡಕ್ ಹೋಗೋಣ, ಓಕೆನಾ?